ಶಿವಪ್ಪ ಅಂದ್ರು. It is deep ಇರುವುದು ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ. ನಿಂತರ ಮೇಲೆ ಬಣ್ಣ ಕಾಣುತ್ತದೆ ನೀಲಿ. ನೀಲಿ ಬಣ್ಣನೇ ಶಿವಪ್ಪನಿಗೆ ಬಡದು ಇವನು ಶಿವಪ್ಪ ಅಂದ್ರು. It is deep. ಈ ಶಿವಪ್ಪನನ್ನು ಒಪ್ಪುವುದಿಲ್ಲ ಶರಣರು. ಈ ಶಿವಪ್ಪನನ್ನ, ಈ ಓಂ ನಮ ಶಿವಾಯನನ್ನ ಒಪ್ಪುವುದಿಲ್ಲ ಶರಣರು. ಇದನ್ನ ದೇವರು ಅಂತನೂ ಒಪ್ಪುವುದಿಲ್ಲ ಅವರು. ಆದರೆ ಈ ಭಾರತ ದೇಶದಲ್ಲಿ ಅತಿ ಅದ್ಭುತವಾದಂತಹ ಒಬ್ಬ ಯೋಗಿ ಪುರುಷನಾಗಿ ಹೋಗಿದ್ದಾನೆ. ಅವನು ಬಹಳ ದೊಡ್ಡ ಯೋಗಿ ಆತ. ಆತನೇ ಈ ದೇಶದ ಮೂಲ ಸೂತ್ರದ ದ್ರಾವಿಡ ಜನಾಂಗದ ಮೂಲ ಗುರು. ಅದಕ್ಕಾಗಿ ಬಸವಣ್ಣನವರ ವಚನದಲ್ಲಿ ಬರ್ತದ, ಆ ಶಿವನನ್ನ ಕುರಿತು ಹೇಳುವುದಿಲ್ಲ, ಈ ಶಿವನ ಜನಾಂಗವನ್ನ ಕುರಿತು ಹೇಳುತ್ತಾರೆ. ಹರನೇ ಮೂಲಿಗನಾಗಿ ಪುರಾತನರೊಳಗೆ ಬಂದ ಬಳಿ ಬಳಿ ಮಾದಾರ ಚೆನ್ನಯ್ಯನ ಮಗನಾನು. ಇಲ್ಲಿ ಟಚ್ ಅದ. ನಮ್ಮ ಅಜ್ಜ ಯಾರು? ಶಿವಪ್ಪ. ನಮ್ಮಪ್ಪ ಯಾರು? ಬಸವಣ್ಣ. ಯಾವ ಶಿವಪ್ಪ? ಈ ದೇಶದ ಮೂಲ ಯೋಗಿ ಆತ. ನಮಗೆ ನಿಮ್ಮಾಗೆ ಬದುಕಿದವರು, ಹಾಗೆ ನಮ್ಮಾಗೆ ನಿಮ್ಮಾಗೆ ಇದ್ದವರು. ಆತನೇ ಮೊಟ್ಟ ಮೊದಲನೆಯ ಯೋಗಿ. ಆತನಂತಹ ಯೋಗ ಮಾಡಿದವರು ಯಾರು ಇಲ್ಲ. ಆತ ಯಾವುದೇ ರೀತಿಯಾದಂತಹ ಪಂಚಭೂತಾತ್ಮಕವಾದ ಶಕ್ತಿಗಳಿಂದ ಗುರುತಿಸಿಕೊಂಡವನಲ್ಲ. ಇವನು ಐತಿಹಾಸಿಕ ಶಿವ. ನಿಮಗೊಂದು ಕಲ್ಪನೆ ಶಿವ ಇದೆಯಲ್ಲ, ಕೈಲಾಸದಲ್ಲೊಬ್ಬ ಶಿವ ಇದ್ದಾನೆ. ಇದು ಬೂಟಾಟಿಕೆಯ ಶೈವ ಪರಂಪರೆಯ ಶಿವ. ಶೈವ ಪರಂಪರೆಯ ಶಿವ ಇದು. ಕೈಲಾಸದಲ್ಲಿ ಶಿವ ಇದ್ದಾನೆ, ಗಣಪತಿ ಇದೆ, ಪಾರ್ವತಿ ಇದ್ದಾಳ. ಈ ಕಲ್ಪನೆ ಇದೆಯಲ್ಲ, ಇದಕ್ಕೆ ಅದಕ್ಕೆ ಶರಣರು ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರೋ, ಅಲ್ಲಿರುವ ಶಿವನೊಬ್ಬನು ದಡ್ಡ ಕಾಣಿರೋ, ಅಲ್ಲಿರುವ ಗಣಗಳೆಲ್ಲರೂ ಮೈ ಗಳ್ಳರು ಕಾಣಿ. ಆ ದೊಡ್ಡ ಚಪ್ಪಾಳೆ.